ಈಗ ಪಕ್ಷ ನನಗೆ ಟಿಕೆಟ್ ಕೊಟ್ಟಿದೆ. ಕೋಲಾರದಲ್ಲಿ ಏನೇನು ಸಮಸ್ಯೆಗಳಿದೆ, ಮೊದಲು ಜನಗಳನ್ನ ಸಂಪರ್ಕ ಮಾಡಬೇಕು, ಅವ್ರ ಕುಂದು ಕೊರತೆಗಳೇನು ಅಂತ ನನಗೆ ಗೊತ್ತಿರೋದಂದ್ರೆ ಯುವಕರಿಗೆ ಕೆಲಸ ಇಲ್ಲ ಮುಖ್ಯವಾಗಿ. ಆಮೇಲೆ ರೈತರಿಗೆ ಬಹಳ ಸಮಸ್ಯೆಗಳಿದೆ. ಕೇಂದ್ರ ಸರ್ಕಾರದಿಂದ ಯಾವುದೇ ಅನುದಾನ ಸಿಗ್ತಾ ಇಲ್ಲ. ಸಿದ್ದರಾಮಯ್ಯ ಸರ್ಕಾರದಿಂದ ಕೆಲವು ಅನುದಾನ ಸಿಕ್ಕಿದ್ರು ಇನ್ನು ಕೇಂದ್ರ ಸರ್ಕಾರದಿಂದ ಬರಬೇಕಾದ ಅನುದಾನಗಳನ್ನೆಲ್ಲ ನಾನು ರೈತರಿಗೆ ತಲುಪಿಸುವಂಥ ಕೆಲಸ ಮಾಡಬೇಕು. ಆಮೇಲೆ ನೀರು ಏನು ಇಲ್ಲಿ ಗ್ರೌಂಡ್ ವಾಟರ್ ಲೆವೆಲ್ ಏನು ಸ್ವಲ್ಪ ಕಡಿಮೆ ಇದೆ, ಅದಕ್ಕೆ ಪ್ರಾಪರ್ ಯೋಜನೆ ರೂಪಿಸಬೇಕು. ಇಲ್ಲೆಲ್ಲ ನೀರು ಸ್ವಲ್ಪ ಚೆನ್ನಾಗಿ ಸಿಗಬೇಕು ಅಂತ ಈಗಾಗಲೇ ಹಿಂದಿನ ಸರ್ಕಾರದವರು ಸ್ವಲ್ಪ ಯೋಜನೆ ಮಾಡಿರೋದ್ರಿಂದ ಸ್ವಲ್ಪ ಸುಧಾರಿಸಿದೆ. ಬಟ್ ಇನ್ನೂ ಒಳ್ಳೆ ಕೆಲಸ ಮಾಡಿದ್ರೆ ನಾವು ಕೋಲಾರನ ಬೆಂಗಳೂರು ಮಟ್ಟಕ್ಕೆ ತರ್ಬೋದು ಅಂತ ನನಗೆ ಆಸೆ ಇದೆ.
ಏನಿಲ್ಲ ಸರ್, ಜನಗಳೀಗ ಬೆಂಗಳೂರಿಂದ ಬರ್ತಾ ಇದ್ರು, ಹೊಸಬ್ರಲ್ಲ ನೀವು, ಯಾವ ಥರ ಪರಿಚಯ ಮಾಡ್ಕೊಡ್ತೀರಾ ಕೋಲಾರ?
ನಮ್ಮ ಬೆಂಗಳೂರಲ್ಲಿರೋದು 75% ಕೋಲಾರದವರು. ನನ್ನ ಫ್ರೆಂಡ್ಸ್ ಎಲ್ಲ ಇರೋದು ಬೆಂಗಳೂರಲ್ಲಿ. ಯಾರನ್ನೇ ಕೇಳಿದ್ರು ಕೂಡ ನಾವು ಕೋಲಾರದವರು ಅಂತಾರೆ. ಹಾಗಾಗಿ ಕೋಲಾರ ಬೆಂಗಳೂರು ಏನು ಬೇರೆ ಅಲ್ಲ.
ಸರ್, 8 ತಾಲೂಕಿದೆ, ಟೈಮ್ ತುಂಬ ಕಮ್ಮಿ ಇದೆ.
ಟೈಮ್ ಅಂತೂ ಬಹಳ ಕಮ್ಮಿ ಇದೆ.
ಹೌದು ಸರ್, ನೀವು
ಬಟ್ ನಾನು ಯುವಕ ಆಗಿದ್ದೀನಿ, ನಾನು ಬಹಳ ಓಡಾಡ್ತೀನಿ, ನನಗೇನು ರೆಸ್ಟ್ ಬೇಕಾಗಿಲ್ಲ. ನಾನು 8 ತಾಲೂಕು ಕವರ್ ಮಾಡ್ತೀನಿ. ನಮ್ಮ MLAಗಳು ಬೇರೆ ನಮ್ಮ ಜೊತೆಲಿದ್ದಾರೆ, ಅವರು ಜವಾಬ್ದಾರಿ ತಗೊಂಡು ನನ್ನ ಜೊತೆ ಸಹಕಾರ ಮಾಡಿ ಅವರು ಓಡಾಡ್ತಾರೆ. ಇಲ್ಲಿ ನಾನು ಮಾಡೋದಕ್ಕಿಂತ MLAಗಳು ಈಗಾಗಲೇ ನಮಗೆ 5 ಕ್ಷೇತ್ರದ MLA ಇರೋದ್ರಿಂದ ನನಗೆ ಸ್ವಲ್ಪ ಕೆಲಸ ಈಸಿ ಆಗಿದೆ.
ಸರ್, ಇದು ಸೀಟ್ ಸಿಗೋಕ್ಕಿಂತ ಮುಂಚೆ ನಿಮಗೆ ಇದಿತ್ತ, ನಿಮಗೆ ಸೀಟ್ ಸಿಗ್ತಾ ಬರ್ತಾ ಇದು?
ನಾನು ಅಂತ ಸ್ಟ್ರಾಂಗ್ ಅಭ್ಯರ್ಥಿ ಆಗಿರಲಿಲ್ಲ, ಹೇಳಿದ್ದೆ. ಬಟ್ ಏನಾಗಿತ್ತು ಅಂದರೆ, ಇನ್ನು ದೊಡ್ಡ ದೊಡ್ಡ ಘಟಾನುಘಟಿಗಳಿದ್ದಾರೆ, ನಾಯಕರೆಲ್ಲ ಕೇಳ್ತಾ ಇರಬೇಕಾದ್ರೆ ನಾನು ಕೇಳೋದು ಸರಿ ಇಲ್ಲ ಅಂತೇಳಿ ನಾನು ನನ್ನ ಪಾಡಿಗೆ, ನಾನು ಜಿಲ್ಲಾಧ್ಯಕ್ಷ ನಾನು ಬೆಂಗಳೂರಲ್ಲಿ, ಸೊ ನನ್ನ ಪಾಡಿಗೆ ನಾನು ಕೆಲಸ ಮಾಡ್ಕೊಂಡಿದ್ದೆ. ಆದರೆ ಇಲ್ಲಿ ಏನೋ ಗೊಂದಲ ಇರೋದ್ರಿಂದ ಇದೊಂದು ಅವಕಾಶ ಗೌತಮ್ ಅಂತ ಅವ್ರಿಗೆ. ನಾನು 28 ವರ್ಷ ಪಾರ್ಟಿಗೆ ದುಡಿದಿದ್ದೀನಿ.
ಹ್ಞೂ sir.
NSY, youth Congress, state youth Congress, KPCC ಈಗ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಆಗಿದ್ದೀನಿ. ಸೊ ನನಗೆ ಮೋಸ್ಟ್ಲಿ ಮೂಡಿ ಬಂದ ಅವಕಾಶ ಅಂದ್ಕೊಳ್ತೀನಿ. DK Shivakumar ಅವರು ಈ ಅವಕಾಶದಲ್ಲಿ ಗೌತಮ್ನೇನಾದರೂ ಮಾಡ್ಬೇಕಂತ ಹೇಳಿ ಕಾಂಪ್ರಮೈಸಿಂಗ್ ಕ್ಯಾಂಡಿಡೇಟ್ ಆಗಿ ನನ್ನ ಹಾಕಿದ್ದಾರೆ.
ಹ್ಞೂ ಸರ್. ಸರ್, ಕೊನೆಯದಾಗಿ ಏನು ಹೇಳ್ತೀರಾ ಸರ್ ಇದ್ರ ಬಗ್ಗೆ?
ಕೊನೆಯದಾಗಿ ಏನಿಲ್ಲ, ಪ್ರಚಾರ ಮಾಡಬೇಕು, ಟೈಮ್ ಕಮ್ಮಿ ಇದೆ, ಓಡಾಡಬೇಕು, ಗೆಲ್ಲಬೇಕು. ಇದು ಕಾಂಗ್ರೆಸ್ನ ಭದ್ರಕೋಟೆ. ಲಾಸ್ಟ್ ಟೈಮು ಕೆಲವು BJP ಅವರ ಕುತಂತ್ರದಿಂದ ಇಡೀ ದೇಶದಲ್ಲಿ, ರಾಜ್ಯದಲ್ಲಿ ಕೂಡ ಸುಮಾರು ಕಡೆ ನಾವು ಸೋತ್ವಲ್ಲ, ಹಾಗಾಗಿ ಕೋಲಾರ ಸೋತಿದ್ವಿ. ಈ ಸತಿ ಅಂತ ವಾತಾವರಣ ಏನಿಲ್ಲ, ಕಾಂಗ್ರೆಸ್ಗೆ ಫೇವರಬಲ್ ವಾತಾವರಣ ಇದೆ. ಆಮೇಲೆ ನಮ್ಮ ರಾಜ್ಯ ಸರ್ಕಾರದ ಏನು 5 ಗ್ಯಾರಂಟಿ ಸ್ಕೀಮ್ಗಳಿದೆ ಅದು ಎಲ್ಲರಿಗೂ ಮುಟ್ಟಿದೆ. ಅವರು ನಮ್ಮ ಸರ್ಕಾರ ಅಸ್ತಿತ್ವಕ್ಕೆ ಬಂದ ಒಂದೇ ತಿಂಗಳಲ್ಲಿ ಒಂದೊಂದೇ ಮಾಡಿಕೊಂಡು ಬಂದು ಇವತ್ತು 5 ಗ್ಯಾರಂಟಿಗಳನ್ನ ಜನಗಳಿಗೆ ತಲುಪಿಸಿದ್ದಾರೆ. ಆ ಗ್ಯಾರಂಟಿಗಳ ಆಶೀರ್ವಾದ ನಮ್ಮನ್ನು ಕಾಪಾಡುತ್ತೆ ಅಂತ ನಾನು
okay.
Sir, take it sir.
Thank you.